ಏನದ ಕುದ್ಕೊಂಡದ?
ಫೋನ್ ಫೋನ್ ಎತ್ಕೊಂಡು ಹೋಗ್ತಾ ಇದ್ರು, ಹಿಡ್ಕೊಂಡು.
ಫೋನ್ ಎತ್ಕೊಳದ ನೋಡ ಕಣ ಫೋನು. ಒಳಗೆ ಬಳಗ ಒಂಟಿ ಸಾಲಲಿ ಯಾರು ಕಲೀರಿ. ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಎಚ್ ಕೊಡಿ, ಲೈಕ್ ಆಗುತ್ತೆ. ನಮ್ಮ ಚಾನಲ್ಗೆ ಸಬ್ ಆಗಿಲ್ಲ ಅಂದರೆ ಸಬ್ ಮಾಡ್ಕೊಳ್ಳಿ ದಯವಿಟ್ಟು. ಬನ್ನಿ ಬನ್ನಿ ಗೆಳೆಯರೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಎಚ್ ಕೊಡಿ. ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಎಚ್ ಕೊಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ, ದಯವಿಟ್ಟು ಕಮೆಂಟ್ ಮಾಡಿ. ಕಾಫಿ ಆಯ್ತಾ, ಟೀ ಆಯ್ತಾ ಬ್ರದರ್ ಸಿಸ್ಟರ್ಸ್? ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಬನ್ನಿ ಬನ್ನಿ. Hi Raja brother, welcome to my channel. Support ಮಾಡಿ brother. Thank you, thank you, super ಅಂತ ಇರೋ. Thank you, thank you. Hi, good evening, good evening. Coffee tea ಆಯ್ತಾ ಬ್ರದರ್? ಓಕೆ ಬ್ರದರ್. ಅಮೃತ ಗೌಡ ಅವ್ರು ಬಂದರು. ಹಾಯ್ ಹಾಯ್ ಅಮೃತ ಗೌಡ ಅವರು, welcome to my channel. Thank you, thank you. Support ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. Welcome to brother. Thank you, thank you. Coffee ಆಯಿತಾ? ಕಾಫಿ ಟೀ ಆಯಿತಾ ಅಮೃತ ಗೌಡ ಅವರೇ? ಬನ್ನಿ ಬನ್ನಿ ಗೆಳೆಯರೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಕೊಡಿ, ಲೈಕ್.
ಸಂಜೆಯ ಆಭರಣದ ನೋಡಿದೆ. ಮೋಡದ ಅಂಗನ ಬಳಗ ಒಂದು ಲಾಲನಿ ನಲಿವ. ಗುಡ್ ಲೈವ್ ಅಂತಾರೆ. Thank you, thank you Sham ಅಂತ ಇದ್ದಾರೆ. Thank you, thank you. Best fantastic ಅಂತ ಇದ್ದಾರೆ. Thank you, thank you Amrutha Gowda ಅವರೇ. Thank you. Kannada ಅಂತ ಇದ್ದೀರಾ. Yes, I am Kannada. Kantara, thank you, thank you. ಬನ್ನಿ ಬನ್ನಿ ಗೆಳೆಯರೆ, ಐಡಲ್ ಮೂರು ಜನ ಇದ್ದಾರೆ, ದಯವಿಟ್ಟು ಕಮೆಂಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟಚ್ ಕೊಡಿ. Before my eyes. Thank you, thank you, thank you. Kannada literature ನನ್ನ friends. Thank you, thank you, thank you. Coffee tea ಆಯ್ತಾ ಮೇಡಮ್? ಅಮೃತ ಗೌಡ ಮೇಡಮ್, ವಿಧಾನಸೌ Vidhana Sabha. Thank you, thank you brother. Again again ಅಂತ ಇದ್ದೀರಾ. Thank you, thank you, thank you for supporting. Like like ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್. ಹಾಯ್ ರಾಜ.